ನಮಸ್ತೆ ಮಕ್ಕಳು, ನಾವೆಷ್ಟೇ ಬೇಡ ಅಂದರೂ ತುಂಬ ಇಷ್ಟಪಟ್ಟು ತಿನ್ನೋವಂಥ ಒಂದು ತಿಂಡಿ ಅಂದರೆ ಅದು ನೂಡಲ್ಸ್ ಅಥವಾ ಮ್ಯಾಗಿ. ಬಟ್ ಅದು ಅನ್ಹೆಲ್ತಿ ಫುಡ್ ಅಂತ ಹೇಳ್ತಾರೆ. ಸೊ ಈ ಅನ್ಹೆಲ್ತಿ ಫುಡ್ಡನ್ನು ಹೆಲ್ತಿಯಾಗಿ ಹೇಗೆ ಮಾಡ್ಬೋದು ಅನ್ನೋದನ್ನು ತೋರಿಸ್ತಿದ್ದೀನಿ, ಬನ್ನಿ ನೋಡ್ಕೊಳ್ಳೋಣ. ಮೊದಲಿಗೆ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಬಟರ್ನ ಹಾಕಿದ್ದೀನಿ. ಮ್ಯಾಗಿ ಅಥವಾ ನೂಡಲ್ಸ್ನ ಏನಕ್ಕೆ ತಿನ್ನಬಾರ್ದು ಅಂತಾರೆ ಅಂದರೆ ಅದರಲ್ಲಿ ಯಾವುದೇ ಥರದ ಪೌಷ್ಟಿಕಾಂಶಗಳು ಇರಲ್ಲ, ಮೈದಾಯಿಂದ ಮಾಡಿರ್ತಾರೆ. ಸೊ ಅದರಿಂದ ಅದನ್ನು ತಿನ್ನಬಾರ್ದು ಅಂತ ಹೇಳ್ತೀವಿ. ಸೊ ಅದಕ್ಕೆ ಪೌಷ್ಟಿಕಾಂಶಗಳನ್ನ ಹೇಗೆ ಆ್ಯಡ್ ಮಾಡ್ಬೋದು ಅನ್ನೋದನ್ನು ಇಲ್ಲಿ ತೋರಿಸ್ತೀನಿ. ಬಟರ್ ಮೆಲ್ಟ್ ಆದಮೇಲೆ ಅದಕ್ಕೆ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿರೋಂಥ ಪನ್ನೀರ್ ಕ್ಯೂಬ್ಸ್ಗಳನ್ನ ಹಾಕಿ ಅದರ ಮೇಲೆ ಸ್ವಲ್ಪ ಉಪ್ಪು ಮತ್ತು ಅಚ್ಕಾರದ ಪುಡಿನ ಸ್ಪ್ರಿಂಕಲ್ ಮಾಡಿ. ಪನ್ನೀರಿಂದ ನಮಗೆ ಬೇಕಾದಂಥ ಪ್ರೋಟೀನ್ ಸಿಗುತ್ತೆ. ನೆಕ್ಸ್ಟು ಅದನ್ನು ಫ್ರೈ ಮಾಡ್ತಾ ಹೋಗಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿ. ನೋಡಿ, ಈಗ ರೆಡಿಯಾಗಿದೆ. ಇದನ್ನು ಸೈಡಿಗೆ ಎತ್ತಿಟ್ಕೊಂಡು ನೆಕ್ಸ್ಟು ಒಂದು ಪ್ಯಾನ್ನಲ್ಲಿ ಎರಡು ಸ್ಪೂನಷ್ಟು ಆಯಿಲ್ನ ಹಾಕ್ಕೊಳ್ಳಿ. ಇದಕ್ಕೆ ಜೀರಿಗೆ ಮತ್ತು ಅಜ್ವಾಯಿನನ್ನು ಅಥವಾ ಹೋಮ್ ಕಾಳು ಅಂತೀವಲ್ಲ ಅದನ್ನು ಹಾಕ್ತಿದ್ದೀನಿ. ಏನಕ್ಕೆ ಅಂದರೆ ಮೈದಾ ಡೈಜೆಸ್ಟ್ ಆಗೋದು ತುಂಬ ನಿಧಾನ, ಅದರಿಂದ ಡೈಜೆಷನ್ಗೆ ಹೆಲ್ಪ್ ಆಗುವಂಥ ವಸ್ತುಗಳನ್ನ ಆ್ಯಡ್ ಮಾಡ್ತಾ ಹೋಗಬೇಕಾಗತ್ತೆ. ನೆಕ್ಸ್ಟು ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಹಸಿಮೆಣ್ಸಿನ್ಕಾಯಿನ ಹಾಕಿದ್ದೀನಿ. ಯಾಕಂದರೆ ಆಲ್ರೆಡಿ ಅದರಲ್ಲಿ ಮಸಾಲೆಗಳನ್ನ ಹಾಕಿರ್ತಾರೆ. ಸೊ ನಾವು ಎಕ್ಸ್ಟ್ರಾ ಟೇಸ್ಟಿಗಷ್ಟೇ ಹಸಿಮೆಣ್ಸಿನ್ಕಾಯಿನ ಹಾಕೋದು. ನೆಕ್ಸ್ಟು ಒಂದು ಈರುಳ್ಳಿನ ಕಟ್ ಮಾಡಿ ಹಾಕಿದ್ದೀನಿ. ಇದನ್ನು ಬ್ರೌನ್ ಕಲರ್ ಬರೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೀನಿ. ಇದು ಆಪ್ಷನಲ್ಲು, ಬೇಕು ಅಂದರೆ ಹಾಕ್ಬೋದು, ಇಲ್ಲ ಅಂದರೆ ಓಕೆ. ನೀಟಾಗಿ ಅದ್ರ ಹಸಿ ಸ್ಮೆಲ್ ಹೋಗೋವರೆಗೂ ಅದನ್ನು ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನಮ್ಮಲ್ಲಿ ಮನೇಲಿರುವಂಥ ಯಾವುದೇ ತರಕಾರಿಗಳಾಗ್ಬೋದು. ನಾನಿಲ್ಲಿ ಬೀನ್ಸ್ ತೊಗೊಂಡಿದ್ದೀನಿ, ಕ್ಯಾರೆಟು, ಗೆಡ್ಡೆಕೋಸು, ಕ್ಯಾಪ್ಸಿಕಮ್ಮು, ಬಟಾಣಿ ತೊಗೊಂಡಿದ್ದೀನಿ. ನೀವು ಮನೇಲಿರೋ ಯಾವುದೇ ತರಕಾರಿಗಳನ್ನ ಹಾಕ್ಬೋದು, ಅದನ್ನು ಆ್ಯಡ್ ಮಾಡ್ಕೊಬೋದು. ಈಗ ನೀಟಾಗಿ ಆಯಿಲಲ್ಲೇ ಫ್ರೈ ಆಗಬೇಕು ತರಕಾರಿಗಳು, ಆಗ ಟೇಸ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಪ್ರೋಟೀನ್ಗೋಸ್ಕರ ನಾವು ಪನ್ನೀರ್ನ ರೆಡಿ ಮಾಡ್ಕೊಂಡಿದ್ವಿ. ಹಾಗೆ ವಿಟಮಿನ್ಸ್ ಮತ್ತು ಮಿನರಲ್ಸ್ಗಳಿಗೋಸ್ಕರ ತರಕಾರಿಗಳನ್ನ ಆ್ಯಡ್ ಮಾಡಿದ್ದೀವಿ. ಮತ್ತು ಡೈಜೆಷನ್ಗೋಸ್ಕರ ಓಂಕಾಳು, ಜೀರಿಗೆನ ಬಳಸಿದ್ದೀವಿ. ನೆಕ್ಸ್ಟು ಒಂದು ಟೊಮೊಟೊನ ಕಟ್ ಮಾಡಿ ಹಾಕ್ಕೊಂಡಿದ್ದೀವಿ. ನೀವು ಟೊಮೊಟೊ ಕೆಚಪ್ ಕೂಡ ಬಳಸ್ಬೋದು. ಟೊಮೊಟೊದಲ್ಲಿ ವಿಟಮಿನ್ ಸಿ ಕೂಡ ಇರುತ್ತೆ. ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಮನೇಲಿ ನಾವು ಎಷ್ಟೇ ಹೆಲ್ತಿಯಾಗಿರೋ ಫುಡ್ ಮಾಡ್ತೀವಿ ಅಂದ್ರೂ ಮಕ್ಕಳು ಬೋರ್ ಆಗಿಬಿಡ್ತಾರೆ ತಿನ್ನಲಿಕ್ಕೆ. ಅವರಿಗೆ ಆಗಾಗ ಈ ಥರ ತಿಂಡಿಗಳು ಬೇಕೇ ಬೇಕು ಅನಿಸುತ್ತೆ. ಆ ಥರ ಟೈಮಲ್ಲಿ ಹೀಗೆ ಎಲ್ಲ ಥರ ತರಕಾರಿಗಳನ್ನ ಬಳಸ್ಕೊಂಡು ಅನ್ಹೆಲ್ತಿ ಫುಡ್ಡನ್ನು ಹೆಲ್ತಿಯಾಗಿ ಮಾಡಿಕೊಟ್ಟಾಗ ಮಕ್ಕಳಿಗೂ ಖುಷಿಯಾಗುತ್ತೆ, ಹಾಗೆ ನಮಗೂ ಕೂಡ ಖುಷಿಯಾಗುತ್ತೆ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೇನೆ. ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಆಲ್ರೆಡಿ ನೂಡಲ್ಸಿಗೆ ಉಪ್ಪು ಹಾಕಿರ್ತಾರೆ, ಅದರಿಂದ ಜಾಸ್ತಿ ಹಾಕಬಾರ್ದು. ತರಕಾರಿಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಮಾತ್ರ ಹಾಕ್ಕೊಳ್ಳಿ.
ನೆಕ್ಸ್ಟು ಸ್ವಲ್ಪ ಹೊತ್ತು ಮುಚ್ಚಿ ಅದನ್ನು ಬೇಯಲಿಕ್ಕೆ ಬಿಡಿ, ಯಾಕಂದರೆ ಆಯಿಲಲ್ಲೇ ಬೆಂದರೆ ತರಕಾರಿ ಟೇಸ್ಟು ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇದಕ್ಕೆ ನಾವು ಮ್ಯಾಗಿ ಜೊತೆನೇ ಕೊಟ್ಟಿರ್ತಾರಲ್ಲ ಮಸಾಲ ಪೌಡರ್ಸು, ಅದನ್ನು ಹಾಕ್ಕೊಳ್ಳಿ. ಇದನ್ನು ಕೂಡ ಸ್ಕಿಪ್ ಮಾಡ್ಕೊಬೋದು, ಯಾಕಂದರೆ ಅದಕ್ಕೆ ಪ್ರಿಸರ್ವೇಟಿವ್ಸ್ನ ಹಾಕಿರ್ತಾರೆ ತುಂಬ ದಿನ ಇಡಬೇಕು ಅನ್ನೋ ಕಾರಣಕ್ಕೆ. ಬಟ್ ಟೇಸ್ಟು ಚೆನ್ನಾಗಿ ಬರುತ್ತೆ, ಮಕ್ಕಳಿಗೆ ಇಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ಪ್ಯಾಕೆಟ್ಸ್ನ ಹಾಕಬೇಕಾಗತ್ತೆ. ಸ್ಕಿಪ್ ಮಾಡಿದ್ರೂ ಕೂಡ ಚೆನ್ನಾಗಿರುತ್ತೆ. ಈವನ್ ಗರಂ ಮಸಾಲ ಅಥವಾ ಕಿಚನ್ ಕಿಂಗ್ ಅಂತ ಹೇಳ್ತಾರಲ್ಲ, ಆ ಮಸಾಲಗಳನ್ನ ಕೂಡ ಬಳಸ್ಬೋದು. ನೆಕ್ಸ್ಟು ಫ್ರೈ ಮಾಡಿ ಸ್ವಲ್ಪ ಅದಕ್ಕೆ ಬಿಸಿ ನೀರನ್ನು ಹಾಕಿ. ಎಷ್ಟು ಅಳತೆ ನೀವೆಷ್ಟು ನೂಡಲ್ಸ್ನ ತೊಗೋತೀರಾ ಅದರ ಅಳತೆಗೆ ತಕ್ಕ ಹಾಗೆ ನೀರನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ನಾಲ್ಕು ಸ್ಮಾಲ್ ಸ್ಮಾಲ್ ಪ್ಯಾಕೆಟ್ಸ್ ಬರುತ್ತಲ್ಲ ಅಷ್ಟನ್ನು ತೊಗೊಂಡಿದ್ದೀನಿ, ಅದಕ್ಕೆ ಸೂಟಾಗುವಷ್ಟು ನೀರನ್ನು ಹಾಕಿದ್ದೀನಿ. ನೆಕ್ಸ್ಟು ಮುಚ್ಚಿಟ್ಟು ಅದನ್ನು ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಡಬೇಕು. ತುಂಬ ಬೇಯಿಸೋ ಅವಶ್ಯಕತೆ ಇರಲ್ಲ. ತರಕಾರಿಗಳನ್ನ ತುಂಬ ಬೇಯಿಸಿ ತಿನ್ನೋದ್ರ ಬದಲು ಸ್ವಲ್ಪ ಅರ್ಧ ಬೇಯಿಸಿ ತಿಂದರೆ ಹೆಲ್ತಿಗೂ ಒಳ್ಳೆಯದಿರುತ್ತೆ. ನೆಕ್ಸ್ಟು ಇದಕ್ಕೆ ನೂಡಲ್ಸ್ಗಳನ್ನ ಹಾಕ್ಕೊಳ್ಳಿ. ನಾನಿಲ್ಲಿ ನಾಲ್ಕು ನೂಡಲ್ಸ್ನ ತೊಗೊಂಡಿದ್ದೀನಿ, ನಾಲ್ಕು ಪ್ಯಾಕೆಟಷ್ಟು. ಈವನ್ ಕಟ್ ಮಾಡಿ ಕೂಡ ಹಾಕ್ಕೋಬೋದು, ಬಟ್ ಮಕ್ಕಳಿಗೆ ಲೆಂತಿ ಲೆಂತಿ ಆಗಿದ್ದರೆ ಚೆನ್ನಾಗಿ ಖುಷಿಪಟ್ಟು ತಿಂತಾರೆ ಅಲ್ವಾ, ಸೊ ಅದಕ್ಕೇ ಹಾಗೆ ಹಾಕಿದ್ದೀನಿ. ಮ್ಯಾಗಿ ಸ್ವಲ್ಪ ಸಾಫ್ಟ್ ಆಗೋ ತನಕ ಹಾಗೆ ಅದನ್ನು ಮುಳುಗಿಸಿ ಅಷ್ಟೇ. ನೆಕ್ಸ್ಟು ಅದು ಸಾಫ್ಟ್ ಆದಾಗ ಮಿಕ್ಸ್ ಮಾಡಲಿಕ್ಕೆ ಈಸಿ ಆಗುತ್ತೆ. ನೋಡಿ, ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಕಂಪ್ಲೀಟಾಗಿ ಆ ತರಕಾರಿ ರಸ ಇರುತ್ತಲ್ಲ ಅದನ್ನು ಮ್ಯಾಗಿ ಹೀರ್ಕೊಳ್ಳುತ್ತೆ. ಅಲ್ಲಿವರೆಗೂ ಸ್ವಲ್ಪ ಮುಚ್ಚಿ ಬೇಯಿಸಿ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸಲ್ಲಿ ಇದು ರೆಡಿ ಆಗುತ್ತೆ. ಮನೆಯಲ್ಲಿ ಈ ಥರ ಯಾವುದೇ ಜಂಕ್ ಫುಡ್ ಆಗ್ಬೋದು, ಅನ್ಹೆಲ್ತಿ, ಎಲ್ಲ ಜಂಕ್ ಫುಡ್ಡು ಅನ್ಹೆಲ್ತಿ ಅಂತಲೇ ಹೇಳೋಕ್ಕಾಗಲ್ಲ. ಈ ಥರ ಮಾಡೋದ್ರಿಂದ ಜಂಕ್ ಫುಡ್ಡನ್ನು ಹೆಲ್ತಿಯಾಗಿ ಮಾಡ್ಬೋದು. ಹಾಗೆ ಒಮ್ಮೆ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈಗ ಆಲ್ಮೋಸ್ಟ್ ರೆಡಿಯಾಗಿದೆ. ಇದಕ್ಕೆ ರೆಡಿ ಮಾಡಿಟ್ಕೊಂಡಿದ್ವಲ್ಲ ಪನ್ನೀರು, ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೋಡಿ, ಇದರಲ್ಲಿ ಡೈಜೆಸ್ಟಿವ್ ಸಿಸ್ಟಮ್ಗೆ ಹೆಲ್ಪ್ ಆಗುವಂಥ ಓಂಕಾಳು ಜೀರಿಗೆ ಇದೆ, ಹಾಗೆ ಪ್ರೋಟೀನ್ಸ್ಗೆ ಪನ್ನೀರ್ ಇದೆ, ವಿಟಮಿನ್ಸ್ ಮಿನರಲ್ಸ್ಗೆ ಎಲ್ಲ ಥರದ ತರಕಾರಿಗಳಿದೆ. ಸೊ ಹೀಗೆ ಮಾಡೋದ್ರಿಂದ ಅನ್ಹೆಲ್ತಿ ನೂಡಲ್ಸ್ ಕೂಡ ಹೆಲ್ತಿಯಾಗಿ ಕನ್ವರ್ಟ್ ಆಗುತ್ತೆ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನ ಸ್ಪ್ರಿಂಕಲ್ ಮಾಡಿ. Healthy noodles ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.